ನನ್ನ ನಿನ್ನ ಹಣೆಬರಹ ಸರಿ ಬರದಿಲ್ಲ ದೇವರ, ಹೃದಯದೊಳಗೈತಿ ನಿನ್ನ ಹೆಸರ. ಏ ರಾಣಿ ಬಾಳ ನೀ.
Hello hi friends, welcome to my YouTube channel. Friends, starting video ನೋಡಿದ್ರಲ್ಲ ಫ್ರೆಂಡ್ಸ್, ಇದೇ ಥರ ನಿಮ್ಮ ವಿಡಿಯೋ ಯಾವ ಥರ ಮಾಡೋದಂತ ನಾ ವಿಡಿಯೋದಲ್ಲಿ ಸ್ಟೆಪ್ ಬೈ ಸ್ಟೆಪ್ ತಿಳಿಸ್ಕೊಡ್ತೀನಿ. ಫ್ರೆಂಡ್ಸ್, ಈ ವಿಡಿಯೋ ಬಂದುಬಿಟ್ಟು ನಾನು ಅಲರ್ಟ್ ಮಿಷಿನಲ್ಲಿ ಮಾಡಿರ್ತೀನಿ. ಫ್ರೆಂಡ್ಸ್, ನಿಮಗೆ ಅಲರ್ಟ್ ಮಿಷಿನಲ್ಲಿ ಯಾವ ಥರ ಫೋಟೋ ಚೇಂಜ್ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಸೊ ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಹಾಗೆ ಇನ್ನೂ ಯಾರಾದರೂ ಹೊಸಬರು ನೋಡ್ತಿದ್ದಾರೆ ನನ್ನ ಚಾನಲ್, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಫ್ರೆಂಡ್ಸ್, ಸ್ಟಾರ್ಟಿಂಗ್ ನೀವು ಅಲರ್ಟ್ ಮಿಷನ್ ಓಪನ್ ಮಾಡಬೇಕಾಗುತ್ತೆ. ಫ್ರೆಂಡ್ಸ್, ಈ ವಿಡಿಯೋಕ್ಕೆ ಇಷ್ಟಪಟ್ಟ ಮೆಟಲ್ ಲಿಂಕ್ ಎಲ್ಲ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಈ ಸೌಂಡನ್ನು ಸೊ ಸ್ವಲ್ಪ ಕೇಳಿಸಿರ್ತೀನಿ. ಯಾಕಪ್ಪ ಅಂದ್ರೆ ನೀವು ಫುಲ್ ಸಾಂಗಲ್ಲಿ ಕೇಳಬೇಕಂದ್ರೆ ನಮ್ಮದಾಗಿ ಇನ್ಸ್ಟಾಗ್ರಾಮ್ ಐಡಿಯಲ್ಲಿ ಶೇರ್ ಮಾಡಿರ್ತೀನಿ, ಅಲ್ಲಿ ಹೋಗ್ಬಿಟ್ಟು ನೋಡಿ. ಫ್ರೆಂಡ್ಸ್, ನೀವು ಕ್ಯಾಮ್ರಾವನ್ನು ಆನಲ್ಲಿ ಇಟ್ಕೋಬೇಕಾಗುತ್ತೆ, ತ್ರೀ ಡಿ ವರ್ಕ್ ಆಗುತ್ತೆ. ಫ್ರೆಂಡ್ಸ್, ನಿಮಗೆ ಕೈನ್ ಮಾಸ್ಟರ್ ಲೋಗೋ ನಾನು ಕೊಟ್ಟಿರ್ತೀನಿ. ಸೊ ಆ ಕೈನ್ ಮಾಸ್ಟರ್ ಲೋಗೋ ತೆಗೆದು ನಿಮ್ಮ ಫೋಟೋ ಯಾವ ಥರ ಹಾಕೋದು ಅಂತ ನಾನು ತಿಳಿಸ್ಕೊಡ್ತೀನಿ ಬನ್ನಿ. ಲೋಗೋ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಮೊದಲಾಗಿ ಕಲರ್ ಮೇಲೆ, ಇಲ್ಲಿ ಸ್ಟಾರ್ ಮೇಲೆ. ಫ್ರೆಂಡ್ಸ್, ನಿಮ್ಮ ಫೋಟೋ ಎಲ್ಲ ಕಟ್ ಮಾಡ್ಕೊಂಡಿರ್ಬೇಕು. ಸಿಂಪಲ್ ಆಗಿ ನಾನು ಬಾಳು ಅನ್ನೋದು ಫೋಟೋ ಹಾಕೋತೀನಿ. ಈ ಥರ ಮುಂದ್ಗಡೆ ಹೋಗಿ ಸೊ ಲೋಗೋ ಮೇಲೆ, ಕಲರ್ ಮೇಲೆ, ಸ್ಟಾರ್ ಮೇಲೆ. ಫ್ರೆಂಡ್ಸ್, ಲೋಗೋ ಮೇಲೆ, ಕಲರ್ ಮೇಲೆ, ಸ್ಟಾರ್ ಮೇಲೆ.
ಗ್ರೇಟೆಸ್ಟ್ ರೈವಲ್ರಿಯಲ್ಲಿ ಕ್ಯಾಪ್ಟನ್ ಕೂಲ್ ಕೂಡ ಮಾಡ್ತಾರೆ ಸ್ಲೇಜ್. ವೀಕ್ಷಿಸಿ I C C Champions Trophy India versus Pakistan, February ಇಪ್ಪತ್ಮೂರು.
ಸೊ ಈ ಥರ ಸ್ವಲ್ಪ ದೊಡ್ಡದಾದರೆ ನಿಮಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕಾಗುತ್ತೆ. ಈ ಥರ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕಾಗುತ್ತೆ. ಸಾರಿ, ಇನ್ನೊಂದು ಫೋಟೋ ಲೋಗೋ ಇದೆ. ಲೋಗೋ ಮೇಲೆ, ಕಲರ್ ಮೇಲೆ, ಸ್ಟಾರ್ ಮೇಲೆ. ಸೊ ಲೋಗೋ ಮೇಲೆ, ಕಲರ್ ಮೇಲೆ, ಸ್ಟಾರ್ ಮೇಲೆ. ಫ್ರೆಂಡ್ಸ್, ಇದೇ ಥರ ಲೋಗೋ ಫೋಟೋ ನಾನೆಲ್ಲ ಕೊಟ್ಟಿರ್ತೀನಿ. ಆ ಲೋಗೋ ಫೋಟೋ ತೆಗೆದ್ಬಿಟ್ಟು ನಿಮ್ಮ ಫೋಟೋ ಹಾಕೋಬೇಕಾಗುತ್ತೆ, ಓಕೆನಾ? ಓಕೆ ಫ್ರೆಂಡ್ಸ್, ಇಷ್ಟೇ. ಸೊ ಓಕೆ, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಹೇಗಾಗಿದೆ ಅಂತ ಕಮೆಂಟಲ್ಲಿ ತಿಳಿಸಿ. ಇಷ್ಟ ಆಗಿದ್ರೆ ಒಂದು ಲೈಕ್.